Hello friends, good evening. Welcome to SmileTalk Paramedical channel. Friends, ಯಾರೆಲ್ಲ ಅಭ್ಯರ್ಥಿಗಳು ಈಗ ಆ್ಯನ್ಯುವಲ್ ಎಕ್ಸಾಮ್ನ ಒಂದು ತಯಾರಿಯಲ್ಲಿದ್ದೀರಿ, ಆ್ಯನ್ಯುವಲ್ ಎಕ್ಸಾಮ್ ಕಾಯ್ತಾ ಇದ್ದೀರಿ ಎಕ್ಸಾಮನ್ನು ಬರೀಲಿಕ್ಕೆ, ಈಗಾಗಲೇ ಟೈಮ್ ಟೇಬಲ್ ಕೂಡ ರಿಲೀಸ್ ಆಗಿದೆ. ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇರೋದು ಏನಂತಂದರೆ, ಹಾಲ್ ಟಿಕೆಟ್ ಯಾವಾಗ ಬರುತ್ತೆ ಅಂತ ನೀವು ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ. ನೋಡಿ, ಹಾಲ್ ಟಿಕೆಟ್ ನಿಮಗಳಿಗೆ ಮೇ ಬಿ ನಾಳೆ ಅಥವಾ ನಾಡ್ದಿಂದ ನಿಮಗೆ ಹಾಲ್ ಟಿಕೆಟನ್ನು ಇಶ್ಯೂ ಮಾಡ್ಬೋದು ಕಾಲೇಜಿನವರು. ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ಕಾಲೇಜಲ್ಲಿ ಕೇಳ್ಕೋಬೇಕಾಗತ್ತೆ. ನಾಳಿಂದ ಅಥವಾ ನಾಡ್ದಿಂದ ಎರಡು ದಿನದಲ್ಲಿ ನಿಮಗೆ ಹಾಲ್ ಟಿಕೆಟ್ಗಳನ್ನು ನಿಮ್ಮ ನಿಮ್ಮ ಕಾಲೇಜುಗಳನ್ನವರು ನಿಮಗೆ ಕೊಡಬಹುದು. ಕಾಲೇಜ್ ಮುಖಾಂತರ ನಿಮಗೇನಾಗುತ್ತೆ ಅಂದರೆ ಹಾಲ್ ಟಿಕೆಟನ್ನು ಕಲೆ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂತಂದರೆ ಇನ್ನೂ ಭಾಳ ಶಾರ್ಟ್ ದಿನಗಳು ಇರುವಂಥದ್ದು, ಎರಡನೇ ತಾರೀಕಿಗೆ ಎಕ್ಸಾಮ್ ಇರೋದರಿಂದ ನಿಮ್ಮಗಳಿಗೆ ನೆನಪಿರಲಿ, ನಾಳೆ ಅಥವಾ ನಾಡ್ದು ಎರಡು ದಿನದಲ್ಲಿ ನಿಮಗೆ ಹಾಲ್ ಟಿಕೆಟ್ಗಳನ್ನು ಎಲ್ಲ ಕಾಲೇಜುಗಳಲ್ಲಿ ಏನು ಮಾಡ್ಬೋದು, ಇಶ್ಯೂ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗೆ ನೀವು ಕಾಲೇಜುಗಳಿಗೆ ಕೂಡ ಸಂಪರ್ಕ ಮಾಡ್ಕೊರಿ. ಆಮೇಲೆ ಎಲ್ಲರಿಗೂ ಕೂಡ all the best. Hall ticket ತೊಗೊಂಡು ಸ್ವಲ್ಪ ರಿವಿಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಸಿಲೆಬಸ್ಗಳನ್ನು, ಸಬ್ಜೆಕ್ಟ್ಗಳನ್ನು, ನೋಟ್ಸ್ಗಳನ್ನು ರಿವಿಷನ್ ಮಾಡಿಕೊಳ್ಳ್ರಿ.